ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈಗಾಗಲೇ ಒಂದು ಚಂದ್ರಗ್ರಹಣ ಸಂಭವಿಸಿದ್ದು ಅದು ಭಾರತದಲ್ಲಿ ಗೋಚರಿಸಿರಲಿಲ್ಲ. ಈ ವರ್ಷದ ಅಂದರೆ ಎರಡು ಸಾವಿರ ಇಪ್ಪತ್ತೈದನೇ ವರ್ಷದ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣ ಯಾವಾಗ ಸಂಭವಿಸಲಿದೆ? ಇದು ಭಾರತದಲ್ಲಿ ಗೋಚರಿಸುತ್ತದೆಯೇ? ಹಾಗಾದರೆ ಈ ಗ್ರಹಣದ ಸಮಯ ಏನು, ಯಾವಾಗ ಮುಕ್ತಾಯ ಆಗುತ್ತದೆ ಹಾಗೂ ಸೂತಕ ಯಾವಾಗ ಆರಂಭವಾಗುತ್ತದೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಚಂದ್ರಗ್ರಹಣವು ಒಂದು ಆಕಾಶಕಾಯಗಳಲ್ಲಿ ನಡೆಯುವಂತಹ ಘಟನೆ. ಅದರ ಬಗ್ಗೆ ಭಯ ಬೇಡ. ಗ್ರಹಣದ ಸಂಭವಿಸುವ ಮೊದಲು ಸೂತಕ ಅವಧಿ ಆಚರಿಸಲಾಗುತ್ತದೆ. ಈ ಸೂತಕ ಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡುವುದಿಲ್ಲ. ಈ ವರ್ಷದ ಎರಡನೆಯ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳರಂದು ಸಂಭವಿಸಲಿದೆ. ಅಂದು ಹುಣ್ಣಿಮೆ ಇದೆ. ಹಾಗಾಗಿ ಇದು ಸಂಪೂರ್ಣ ಚಂದ್ರಗ್ರಹಣವಾಗಲಿದೆ. ಈ ವರ್ಷದ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಚಂದ್ರಗ್ರಹಣವು ಸಂಭವಿಸುವ ಸಮಯ ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ ಹಾಗೂ ಸೆಪ್ಟೆಂಬರ್ ಎಂಟರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಗ್ರಹಣ ಇರಲಿದೆ. ಈ ಚಂದ್ರಗ್ರಹಣದ ಒಟ್ಟು ಅವಧಿ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ ಇರಲಿದೆ ಹಾಗೂ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಚಂದ್ರಗ್ರಹಣವು ಸಂಪೂರ್ಣವಾಗಿ ಗ್ರಹಣದಿಂದ ಆವೃತವಾಗಿರುತ್ತದೆ. ಹೀಗಾಗಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಹುಣ್ಣಿಮೆಯು ಗೋಚರಿಸುವುದಿಲ್ಲ. ಚಂದ್ರಗ್ರಹಣದ ಪ್ರಾರಂಭದ ಮೊದಲು ಒಂಬತ್ತು ಗಂಟೆಗಳ ಮುಂಚೆ ಸೂತಕ ಅವಧಿ ಪ್ರಾರಂಭವಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಏಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಸೂತಕ ಪ್ರಾರಂಭವಾಗಿ ಸೆಪ್ಟೆಂಬರ್ ಎಂಟು ಬೆಳಗ್ಗೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹೀಗಾಗಿ ಸೂತಕದ ಅವಧಿ ಸುಮಾರು ಹದಿಮೂರು ಗಂಟೆ ನಲವತ್ತೈದು ನಿಮಿಷ ಇರಲಿದೆ. ಹಾಗಾಗಿ ಗ್ರಹಣದ ಬಗ್ಗೆ ಭಯ ಬೇಡ, ಜಾಗೃತರಾಗಿರಿ. ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದ.